ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ತುಂಬ ಜನ ಇಷ್ಟಪಡುವಂತಹ ಸಾಯಿಬಾಬಾರ ರಥನ ಹೇಗೆ, ರಥದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸಾಯಿಬಾಬಾರವರಿಗೆ 9 ಗುರುವಾರದ ವ್ರತ, 9 ಗುರುವಾರನೇ ಮಾಡಬೇಕು. ಗುರುವಾರನೇ ಏನಕ್ಕಂದರೆ ಸಾಯಿಬಾಬಾವರಿಗೆ ಗುರುವಾರ ಅಂದರೆ ಪ್ರಿಯವಾದ ದಿನ. ಹಾಗಾಗಿ ಗುರುವಾರನೇ ಇದನ್ನು ಮಾಡಬೇಕು. ಹೇಗೆ ಮಾಡೋದು ನೋಡೋಣ ಬನ್ನಿ. ಎಷ್ಟು ಗಂಟೆಗೆ ಮಾಡಬೇಕು, ಎಷ್ಟು ಗಂಟೆಗೆ ಎದ್ದೇಳಬೇಕು, ಯಾವ ರೀತಿ ಮಾಡಿದ್ರೆ ಬೇಗ ಫಲ ಸಿಗುತ್ತೆ ಅಂತ ಎಲ್ಲ ನೋಡೋಣ. ಸಾಯಿಬಾಬಾವರ 9 ಗುರುವಾರದ ವ್ರತ ಮಾಡಬೇಕು ಎಂಬ ಸಂಕಲ್ಪನೆ ಮೊದಲಿಗೆ ಮಾಡಬೇಕು. ನಂತರ 9ನೇ ಗುರುವಾರ ಉದ್ಯಾಪನ ಮಾಡಿ ವ್ರತದ ಅಂತ್ಯವನ್ನು ಮಾಡಬಹುದು. ಯಾವ ರೀತಿ ಮಾಡಬೇಕು ಅಂದರೆ, ಏನನ್ನು ಪಡೆಯಲು ಬಯಸ್ತಾ ಇದ್ದೀರಾ, ನಮ್ಮ ಮನಸ್ಸು ಇಚ್ಛೆ ಯಾವುದಾದ್ರೂ ಒಂದು ಇಚ್ಛೆ ಈಡೇರಬೇಕು ಎಂದು ಸಂಕಲ್ಪ ಪೂರ್ವಕವಾಗಿ ಮಾಡಬೇಕು. ಸ್ವಲ್ಪ ಶ್ರಮ ಪಡಬೇಕಾಗುತ್ತೆ, ಏಕೆಂದರೆ ಬೇಗ ಏಳಬೇಕು. ಪ್ರತಿ ಗುರುವಾರ 4 ಗಂಟೆಗೆ ಎದ್ದೇಳಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀರಿಗೆ ಅರಿಶಿಣ ಬೆರೆಸಿ ಸ್ನಾನ ಮಾಡಿಕೊಂಡು, ನೀರಿಗೆ ಅರಿಶಿಣ ಬೆರೆಸಿ ಸ್ನಾನ ಮಾಡೋದ್ರಿಂದ ಗುರುಬಲ ಜಾಸ್ತಿ ಆಗುತ್ತೆ, ಗುರುವಿನ ಆಶೀರ್ವಾದ ಸಿಗುತ್ತೆ, ರಕ್ಷಣೆ ಸಿಗುತ್ತೆ. ಆದ್ದರಿಂದ ನೀರಿಗೆ ಅರಿಶಿಣ ಬೆರೆಸಿ ಸ್ನಾನ ಮಾಡ್ಕೊಳ್ಳಿ. ನಂತರ ದೇವರ ಮನೆಯಲ್ಲಿ ಯಾವ ರೀತಿ ಅಲಂಕಾರ ಮಾಡಬೇಕು ಹಾಗೆಲ್ಲ ಮಾಡಿ. ನಿಮ್ಮ ಮನಸ್ಸಿಗೆ ಯಾವ ರೀತಿ ತೋರಿಸುತ್ತೋ ಆ ರೀತಿ ಮಾಡಿ. ಏಕೆಂದರೆ ಸಾಯಿಬಾಬಾವರು ಆಡಂಬರ ಪೂಜೆ ಎಲ್ಲೂ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಹಾಗಾಗಿ ನಿಮಗೆ ಅನುಕೂಲ ತಕ್ಕಂತೆ ಮತ್ತು ನಿಮಗೆ ಇಷ್ಟಾನುಸಾರ ನಿಮ್ಮ ಮನಸ್ಸಿಗೆ ಬಂದಂತೆ ಅವರನ್ನು ಪೂಜೆ ಮಾಡಿ. ಆಮೇಲೆ 2 ದೀಪವನ್ನು ಬೆಳಗಿಸಿ ಅವರ ಮುಂದೆ. ಆಮೇಲೆ ಒಂದು ಮಣೆ ಹಾಕಿ, ಮಣೆ ಮೇಲೆ ಒಂದು ಹಳದಿ ಬಟ್ಟೆ ಹಾಸಿ, ನಿಮ್ಮ ಹತ್ರ ಮೂರ್ತಿ ಇದ್ದರೆ ಮೂರ್ತಿ ಇಡಿ, ಇಲ್ಲ ಫೋಟೋಕ್ಕೆ ಆಗಿರ್ಬೋದು, ಮೂರ್ತಿಗೆ ಆಗಿರ್ಬೋದು. ನಂತರ ಅಭಿಷೇಕ, ಮೂರ್ತಿ ಇದ್ದರೆ ಅಭಿಷೇಕ ಮಾಡಿ ಹಾಲು ಮತ್ತು ಕಡಲೆಕಾಳು, ಅರಿಶಿಣ ಪುಡಿ, ಆಮೇಲೆ ಮೊಸರು, ಆಮೇಲೆ ಬಾಳೆಹಣ್ಣು, ಸಕ್ಕರೆ, ಇದೆಲ್ಲ ಮಿಕ್ಸ್ ಮಾಡಿ ಎಲ್ಲ ಹಾಕ್ಬಿಟ್ಟು ಅಭಿಷೇಕ ಮಾಡಿ. ಇದೇನು ಇಲ್ಲ ಅಂದ್ರೂ ಹಾಲು ನೀರಲ್ಲಂತೂ ಅಭಿಷೇಕ ಮಾಡಲೇಬೇಕು, ಮಾಡಿ. ನಂತರ ಎಲ್ಲ ಆದಮೇಲೆ ಅಭಿಷೇಕ ಮಾಡಿ ನಿಮಗೆ ಇಷ್ಟ ಬಂದಂತೆ ಅಲಂಕಾರ ಮಾಡ್ಕೊಳ್ಳಿ. ಹೂವು ಯಾವ ಥರದ್ದಾದರೂ ಹೂವು ಅಥವಾ ತುಳಸಿ, ಈ ಥರ ಹಳದಿ ಹೂವು ಅಂತ ಇರಲೇಬೇಕು. ಏಕೆಂದರೆ ಹಳದಿ ಅಂದ್ರೇ ಸಾಯಿಬಾಬಾ ಅವರಿಗೆ ಪ್ರಿಯವಾದ ಬಣ್ಣ ಅಂತಲೇ ಹೇಳ್ಬೋದು. ಆದ್ದರಿಂದ ಹಳದಿ ಬಣ್ಣನ ಯೂಸ್ ಮಾಡಿ. ಆಮೇಲೆ ಇದು ತುಳಸಿ ಹಾರ ಆಗಿರ್ಬೋದು ಫೋಟೋಗೆ, ಅಥವಾ ತುಳಸಿ ನೈವೇದ್ಯ ಇಡುವಾಗ ಅದ್ರ ಮೇಲೆ ಒಂದಿಡಿ, ಇದೆಲ್ಲ ಮಾಡ್ಬೋದು. ನಿಮಗೆ ಇಷ್ಟ ಬಂದಂತೆ ಅಲಂಕಾರ ಮಾಡಿ. ನೆಕ್ಸ್ಟು ಸಾಯಿಬಾಬಾವರ ಮೂರ್ತಿ ಮುಂದೆ ಅಥವಾ ಫೋಟೋದ ಮುಂದೆ 2 ತುಪ್ಪದ ದೀಪಗಳನ್ನ ಹಚ್ಚಿ ಸಾಂಬ್ರಾಣಿ, ಊದ್ಬತ್ತಿ ಎಲ್ಲ ರೀತಿ ನಿಮಗೆ ಹೇಗೆ ಹೇಗೆ ಮನಸ್ಸು ಬರುತ್ತೋ ಅದರ ಎಲ್ಲ ರೀತಿ ಅವ್ರನ್ನ ಪೂಜೆ ಮಾಡಿ, ಶ್ರದ್ಧಾ ಮತ್ತು ಭಕ್ತಿಯಿಂದ ಪೂಜೆ ಮಾಡಿ. ಇದನ್ನೇ ಇಡಬೇಕು, ಅದನ್ನೇ ಇಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಏನೂ ಇಲ್ಲ.
ಬಟ್ ಶ್ರದ್ಧೆಯಿಂದ ಭಕ್ತಿಯಿಂದ ಅವ್ರನ್ನ ಪೂಜೆ ಮಾಡಿದ್ರೆ ನಿಜವಾಗ್ಲೂ ಅವರು ಬೇಗ ಫಲ ಕೊಡ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇಷ್ಟೆಲ್ಲ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ಸಂಜೆ ವೇಳೆ ಬಂದುಬಿಟ್ರೆ ಒಂದು ಅರ್ಧ ಕೆಜಿ ಕಡಲೆಕಾಳು ತಂದು ನೆನೆಸ್ಬಿಟ್ಟು ಕಡಲೆಕಾಳು ಉಸ್ಲಿ ಮಾಡಿ ಭಜನೆ ಟೈಮಲ್ಲಿ, ಸಂಜೆ ಟೈಮಲ್ಲಿ ಸಂಜೆ ಆರತಿ ಆಗುತ್ತಲ್ಲ 6 ಗಂಟೆಗೆ, ಆ ಟೈಮಲ್ಲಿ ಮನೇಲಾದರೂ ಮಾಡ್ಬೋದು ಅಥವಾ ದೇವಸ್ಥಾನಕ್ಕಾದರೂ ಹೋಗ್ಬೋದು. ದೇವಸ್ಥಾನಕ್ಕೆ ಹೋಗೋರು ದೇವಸ್ಥಾನಕ್ಕೆ ಹೋಗಿ, ಅಥವಾ ಮನೇಲಿ ನಾವು ಮಾಡ್ತೀವಿ ಅನ್ನೋರು ಮನೇಲೇ ಒಂದು ಅರ್ಧ ಕೆಜಿ ಕಡಲೆಕಾಳು ತಂದು ನೆನೆಸಿ ಭಜನೆ ಎಲ್ಲ ಮಾಡಿ ಅಕ್ಕಪಕ್ಕದವ್ರು 9 ಇಲ್ಲ 11 ಹುಡುಗ ಮಕ್ಕಳನ್ನ ಕರ್ಕೊಬಂದು ಕೂರಿಸ್ಕೊಂಡು ಭಜನೆ ಹಾಡೆಲ್ಲ ಹೇಳಿ, ಆಮೇಲೆ ಕಡಲೆಕಾಳು ಉಸ್ಲಿ ಮಾಡಿರ್ತಾರಲ್ಲ ಅದನ್ನು ಸಾಯಿಬಾಬಾ ಅವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಅದನ್ನು ಮಕ್ಕಳಿಗೆಲ್ಲ ಹಂಚಿ. ಏಕೆಂದರೆ ಮಕ್ಕಳು ಸಂತೃಪ್ತರಾದರೆ ಸಾಯಿಬಾಬಾ ಅವ್ರಿಗೆ ತುಂಬ ಖುಷಿ ಆಗುತ್ತಂತೆ. ಆದ್ದರಿಂದ ಮಕ್ಳಿಗೆ ಏನೇನು ಬೇಕು, ಬಿಸ್ಕೆಟ್ ಆಗಿರ್ಬೋದು, ಜಿಲೇಬಿ, ಅದ್ರ ಜೊತೆಗೆ ಏನೇನು ನಿಮ್ಮ ಇಷ್ಟಾನುಸಾರ ಏನೇನು ಇದೆಯೋ ಅದನ್ನೆಲ್ಲ ಇನ್ನು ಸಾಯಿಬಾಬರ ನೈವೇದ್ಯ ಮಾಡಿ ನಂತರ ಮಕ್ಳಿಗೆ ಕೊಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಆಮೇಲೆ ಇನ್ನು ಇದನ್ನು ಹೇಳಬೇಕು ಅಂತಂದರೆ ಉಪವಾಸದ ಬಗ್ಗೆ ಹೇಳಬೇಕು ಅಂದರೆ ಉಪವಾಸನ ಹೇಗೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ನೋಡೋಣ ಬನ್ನಿ. ಖಂಡಿತವಾಗ್ಲೂ ಗುರುವಾರ ಉಪವಾಸ ಹೀಗೆ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಲು, ಹಣ್ಣು ಅಥವಾ ಬೆಳಗ್ಗೆಯಿಂದ ರಾತ್ರಿವರೆಗೂ ನನಗೆ ಆಗುತ್ತೆ. ಏಕೆಂದರೆ ಸಂಕಟ ಪಡ್ಕೊಂಡು ಅಥವಾ ತುಂಬ ಸುಸ್ತಾಗುತ್ತೆ, ಹಾಗೆ ಹಿಂಗೆ ಇದ್ದು ಉಪವಾಸ ಮಾಡಿದ್ರೆ ಅದು ಫಲಿಸೋದಿಲ್ಲ. ಏಕೆಂದರೆ ಪೂಜೆ ಕಷ್ಟಪಟ್ಟು ಎಲ್ಲ ಮಾಡಿರ್ತೀರ, ಸಂಕಟ ನೋವು ಆ ಥರ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದ್ರೆ ನಿಜವಾಗ್ಲೂ ಫಲಿಸಲ್ಲ. ಆದ್ದರಿಂದ ನಿಮಗಾಗುತ್ತಾ, ಓಕೆ ನನ್ನ ಸಾಮರ್ಥ್ಯ ಇದೆ, ನಾನು ಮಾಡೋ ಸಾಮರ್ಥ್ಯ ಇದೆ ಅಂತ ನಿಮಗೆ ಅನಿಸುತ್ತಾ, ಖಂಡಿತವಾಗ್ಲೂ ಹಾಲು ಹಣ್ಣು ಸ್ವೀಕಾರ ಮಾಡಿಬಿಟ್ಟು ನೀವು ಉಪವಾಸನ ಕಂಟಿನ್ಯೂ ಮಾಡ್ಬೋದು. ಆಮೇಲೆ ಟೆಂಪಲಲ್ಲಿ ಕೊಡುವಂಥ ಪ್ರಸಾದ ಸೇವನೆ ಮಾಡ್ಬೋದು ಸಂಜೆ ಟೈಮು. ಬಾಬಾರವರು ನಿಜವಾಗ್ಲೂ ಉಪವಾಸ ಇದ್ದು ಪೂಜೆ ಮಾಡಿ ಅಂತ ಎಲ್ಲೂ ಹೇಳಿಲ್ಲ, ಅದು ಅವ್ರಿಗೆ ಇಷ್ಟನೂ ಆಗಲ್ಲ. ಆದ್ದರಿಂದ ನಮ್ಮ ಸಾಧನೆಗಾಗಿ ನಾವು ಈ ಉಪವಾಸನ ಮಾಡ್ಬೋದು. ಬಾಬಾ ಹೇಳ್ತಾರೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಉಪವಾಸ ಮಾಡಿ ಅಂತ. ಆಮೇಲೆ ಒಮ್ಮೆ ಪ್ರಯತ್ನ ಮಾಡಿ, ನಿಮ್ಮ ಮನಸ್ಸು ಏನು ಹೇಳುತ್ತೋ ಅದನ್ನೇ ಮಾಡಿ. ಏಕೆಂದರೆ ತುಂಬ ಉಪವಾಸ ಇರೋಕ್ಕೋಗಿ ಅಥವಾ ತುಂಬ ಮನಸ್ಸಿಂದ ತುಂಬ ಸುಸ್ತಾಗುತ್ತೆ, ಹಾಗೆ ಹಿಂಗೆ ಎಲ್ಲರೂ ಒಂದೇ ಥರ ಇರಲ್ಲ. ಫಿಸಿಕಲಿ ಮೆಂಟಲಿ ವೀಕ್ ಇರ್ತಾರೆ, ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ. ಆದ್ದರಿಂದ ನೋಡಿಕೊಂಡು ನಿಮ್ಮ ಸಾಮರ್ಥ್ಯ ನಿಮಗೆ ಗೊತ್ತಿರುತ್ತೆ, ಆದ್ದರಿಂದ ಎಲ್ಲ ನೋಡಿಕೊಂಡು ಉಪವಾಸನ ಮಾಡ್ಬೋದು. ಅಥವಾ ಸಂಜೆ ಟೈಮಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ಬಿಟ್ಟು ಹಣ್ಣು ಮತ್ತು ಹಾಲು ತಗೊಂಡು ಉಪವಾಸ ಇದ್ದು ಸಂಜೆ ಟೆಂಪಲಿಗೆ ಹೋಗೋರಿದ್ದರೆ ಟೆಂಪಲಿಗೆ ಹೋಗ್ಬಿಟ್ಟು ಆ ಉಪವಾಸನ ಬಿಡ್ಬೋದು. ಅಲ್ಲಿಗೆ ಅದು ಉಪವಾಸ ಕಂಪ್ಲೀಟ್ ಆಗುತ್ತೆ. ಈ ರೀತಿ ಉಪವಾಸ ಮಾಡಿ ಅನ್ನ ಮಾತ್ರ ಸೇವನೆ ಮಾಡಬೇಡಿ ಆವತ್ತಿನ ದಿನ. ನಿಮಗೆ ಸಾಮರ್ಥ್ಯ ಇದ್ದರೆ ಮಾತ್ರ, ನಾನು ಓಕೆ ನಾನು ಮಾಡಿದ್ರೆ ನನಗೆ ಒಳ್ಳೆಯದಾಗುತ್ತೆ, ನಾನು ಮಾಡ್ತೀನಿ ಅನ್ನೋ ದೃಢ ಸಂಕಲ್ಪ ಇದ್ದರೆ ಮಾಡಿ ಅನ್ನ ಸೇವನೆ ಮಾಡಬೇಡಿ. ಹಾಲು ಹಣ್ಣು ಮಾತ್ರ ಸೇವನೆ ಮಾಡಿ.
ದಿನಪೂರ್ತಿ ಉಪವಾಸ ಇದ್ದು ಸಾಯಿಬಾಬಾ ಟೆಂಪಲಲ್ಲಿ ಸಂಜೆ ಏನು ನೈವೇದ್ಯ ಕೊಡ್ತಾರೋ ಅದನ್ನು ಸ್ವೀಕಾರ ಮಾಡಿಬಿಟ್ಟು ಅಲ್ಲೇ ಉಪವಾಸನ ಬಿಟ್ಬಿಡ್ಬೋದು. ಇದರಿಂದನೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಉಪವಾಸ ಅಂದ್ರೇ ಆ ರೀತಿ ಸಾಯಿಬಾಬಾ ಅವರು ಸಚ್ಚರಿತ್ರೆಯಲ್ಲೇ ಹೇಳಿದ್ದಾರೆ. ಏಕೆ ಅಂದರೆ ಉಪವಾಸ ಇದ್ದು ನಿಮ್ಮ ಮನಸ್ಸೆಲ್ಲ ಊಟದ ಕಡೆ ಹೋಗ್ತಾ ಇರುತ್ತೆ. ಆದ್ದರಿಂದ ಉಪವಾಸ ಇದ್ದು ನನ್ನ ಪೂಜೆ ಮಾಡಬೇಡಿ. ಸಾಯಿಬಾಬಾ ಅವರು ಅಂತಲ್ಲ, ಯಾವುದೇ ದೇವರು ಆಗಿದ್ರೂ ಅಷ್ಟೇ, ಪೂಜೆ ಉಪವಾಸ ಇದ್ದು ಪೂಜೆ ಮಾಡೋದೇ ಬೇಡ ಅಂತಲೇ ಹೇಳ್ತಾರೆ. ಆದರೆ ನಮ್ಮ ಸಾಧನೆಗಾಗಿ ನಮ್ಮ ಮನಸ್ಸು, ನಮ್ಮ ಬಾಡಿ ಫಿಸಿಕಲಿ ಮೆಂಟಲಿಟಿ ಸ್ಟ್ರಾಂಗಾಗಿ ಉಪವಾಸ ಗುರುವಾರ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಾನು ಮಾಡಿದ್ದೀನಿ. ಏಕೆಂದರೆ ಇದು ನನ್ನ ಮೊದಲನೇ ಗುರುವಾರ, ಹಾಗಾಗಿ ನಾನು ಮಾಡಿದ್ದೀನಿ. ನನಗೂ ತುಂಬ ಚೇಂಜಸ್ ಅನ್ನೋದು ಆಗಿದೆ. ಹಂಗಾಗಿ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಯಾವುದಾದ್ರೂ ನಿರ್ಗತಿಕರಿಗೆ, ಹಂಗಂದರೆ ಯಾರಾದರೂ ತುಂಬ ಹಸಿವಿಂದ ನರಳ್ತಾ ಇರ್ತಾರೆ, ಹಸಿವು ಆಹಾರ ಇಲ್ದಲೆ ಅಂಥವ್ರು ಯಾರಾದರೂ ನಿಮ್ಮ ಕಣ್ಣಿಗೆ ಕಾಣಿಸಿದ್ರೆ ಅಥವಾ ನಿಮ್ಮ ಹತ್ರನೇ ಬಂದು ಭಿಕ್ಷೆ ಬೇಡೋದಿರ್ಬೋದು, ಆ ಥರ ಎಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ದಾನ ಮಾಡಿ ಅಥವಾ ಅವ್ರಿಗೆ ಒಂದು ದಿನದ ಊಟ ಕೊಡಿಸಿ. ಪ್ರಾಣಿ ಪಕ್ಷಿಗಳಿಗೆ, ನಾಯಿಗಳಿಗೆ ಬಿಸ್ಕೆಟ್ ಹಾಕೋದಾಗಿರ್ಬೋದು, ಪಶು ಪಕ್ಷಿಗಳಿಗೆ ನೀರಿಡೋದಾಗಿರ್ಬೋದು, ಅಥವಾ ಅಕ್ಕಿ ಹಾಕೋದಾಗಿರ್ಬೋದು, ಈ ಥರ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ರೆ ಸಾಯಿಬಾಬಾವರು ಬೇಗ ಸಂತೃಪ್ತರಾಗ್ತಾರೆ. ಏಕೆಂದರೆ ಅವರು ನಿರ್ಗತಿಗೆ, ಅವರು ದೀನರ ಬಂಧು ಅಂತಲೇ ಅವ್ರನ್ನ ಹೇಳ್ತಾರೆ ಸಾಯಿಬಾಬಾ ಅವ್ರನ್ನ. ಹಾಗಾಗಿ ಈ ಯಾರ್ಯಾರು ನಿರ್ಗತಿಕರಿರ್ತಾರೆ ಅವರಿಗೆಲ್ಲ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ, ನಮ್ಮ ಸಾಮರ್ಥ್ಯ, ನಮ್ಮ ಅನುಕೂಲಕ್ಕೆ ತಕ್ಕಂತೆ ಏನೇನೆಲ್ಲ ಮಾಡ್ಬೋದು ಅದನ್ನೆಲ್ಲ ಮಾಡಿದ್ರೆ ಖಂಡಿತ ಅವರು ಬೇಗ ನಮಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಬಾಬನಿಗೆ ಹಾಲು, ಬಾಳೆಹಣ್ಣು, ಕಡಲೆಕಾಳು, ಹಸಿ ಹೀಗೆ ಎಲ್ಲವನ್ನು ಪ್ರೀತಿಯಿಂದ ನೈವೇದ್ಯ ಮಾಡಿ ನಿಮ್ಮ ಮನೆಯ ದೇವರಿಗೂ ಪೂಜೆ ಮಾಡಿ ನಂತರ ಬಾಬಾ ಅವರ ಮುಂದೆ ಕೂತು ಸಂಕಲ್ಪ ಮಾಡಬೇಕು. ಮೊದಲನೇ ವಾರ ಅಕ್ಷತೆ, ತುಳಸಿ ಹೂವು ಹಿಡಿದು ನಿಮ್ಮ ಕೋರಿಕೆ ಏನು ಎಂದು ಸಂಕಲ್ಪ ಮಾಡಿ ನಿಮ್ಮ ಸಹಾಯ ಬೇಕಿದೆ ಸಾಯಪ್ಪ, ಆದ್ದರಿಂದ 9 ಗುರುವಾರ ಸಂಕಲ್ಪ ಪೂರ್ವಕವಾಗಿ ನಾನು ವ್ರತ ಮಾಡ್ತಾಯಿದ್ದೀನಿ. 9 ಗುರುವಾರ ಮುಗಿಯೋದ್ರೊಳಗಡೆ ನನ್ನ ಮನದ ಇಚ್ಛೆ ಈಡೇರಲಿ ಅಂತ ಬೇಡ್ಕೊಳ್ಳಿ. ಹಣದ ಸಮಸ್ಯೆ ಆಗಿರ್ಬೋದು, ಸಾಲ ಆಗಿರ್ಬೋದು, ವಿದ್ಯೆ, ಮದುವೆ, ಜಗಳ, ಕಲಹ, ಹೀಗೆ ಎಲ್ಲವನ್ನು ಯಾವುದಾದ್ರೂ ಒಂದನ್ನು ಸಂಕಲ್ಪ ಮಾಡಿ ಈ ವ್ರತನ ಮಾಡಿ ನಂತರ ಸಾಯಿ ಅಷ್ಟೋತ್ತರ ಹೇಳಿ, ಸಾಯಿ ಭಜನೆ ಮಾಡಿ, ಆರತಿ ಹಾಡು ಹೇಳಿ, ಸಾಯಿ ಬಾಬಾ ಅವರಿಗೆ ಆರತಿ ಮಾಡಿ ಅಥವಾ ಸಾಯಿ ಸಚ್ಚರಿತ್ರೆನ ಒಂದು ಅಧ್ಯಾಯವನ್ನು ಓದಿ. ಇದೆಲ್ಲ ಮಾಡೋದ್ರಿಂದ ಗುರುವಾರದ ವ್ರತ ಬೇಗ ಫಲಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ಸಾಯಿ ಸಚ್ಚರಿತ್ರೆಯಲ್ಲೇ ಇದಿದೆ. ಬಾಬಾ ಲಕ್ಷ್ಮೀಬಾಯಿ ಎಂಬ ಭಕ್ತೆಗೆ ನವವಿಧವಾದ 9 ನಾಣ್ಯಗಳನ್ನು ಅನುಗ್ರಹಿಸ್ತಾರೆ. ಇದು ಸಚ್ಚರಿತ್ರೆಯಲ್ಲೇ ಇದೆ. ಹಾಗಾಗಿ ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವೆ, ಅರ್ಚನೆ, ವಂದನೆ, ದಾಸಭಾವ, ಸಖ್ಯ, ಆತ್ಮನಿವೇದನೆಗಳ ಸಂಕೇತವಾಗಿದ್ದು ಆ 9 ನಾಣ್ಯಗಳು ಸಾಯಿಬಾಬಾರ ವ್ರತವನ್ನು 9 ಗುರುವಾರಗಳೇ ಆಚರಿಸಬೇಕು. ಶ್ರದ್ಧಾಭಾವದಿಂದ, ಮನಸ್ಸಿನಿಂದ, ಪ್ರೀತಿಯಿಂದ ಆಚರಿಸಬೇಕು. ಆಗ ನಮ್ಮ ಎಲ್ಲ ಮಾನಸಿಕ ದೈಹಿಕ ಬಾಧೆಗಳು ದೂರವಾಗ್ತವೆ. ನಮ್ಮ ಮನಸ್ಸಿನ ಯಾವುದೇ ಇಚ್ಛೆ ಆದರೂ ಬಾಬಾ ಬೇಗ ಈಡೇರಿಸ್ತಾರೆ, ರಕ್ಷಣೆಯನ್ನು ಕೊಡ್ತಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಂದು ಇದು ಮೊದಲನೇ ಗುರುವಾರದ ವ್ರತ ಆಗಿದೆ. ನಾನು ಇವತ್ತು ಟ್ರೈ ಮಾಡಿದ್ದೀನಿ. ಎಲ್ಲರಿಗೂ, ನನಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಬಾಬಾ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಜೈ ಸಾಯಿರಾಮ್.